ಚಿದಂಬರ ರಹಸ್ಯ ಅಧ್ಯಾಯ ಹದಿನೇಳು. ಕ್ಲಾಸು ಬಿಟ್ಟ ಕೂಡಲೇ ಬೇಗ ಬೇಗ ತಂತಮ್ಮ ಪ್ರಾಣಮಿತ್ರರು ಎಲ್ಲೆಲ್ಲಿದ್ದಾರೆ ಎಂದು ಹುಡುಕಿಕೊಂಡು ಹುಡುಗರೆಲ್ಲ ಹರಟಲು ನಾಲಿಗೆ ಸಾಣೆ ಹಿಡಿಯುತ್ತಾ ಇದ್ದರು. ರಮೇಶನಿಗೆ ಅಡ್ಡಾಡುವ ತಲೆಗಳ ನಡುವೆ ರಫಿಯ ಕ್ರಾಪು ಕಂಡಿತು. ಏನೋಮ್ಮ ರಫಿ, ಇದ್ಯಾಕೋ ಹರಳೆಣ್ಣೆ ಮುಖ ಮಾಡಿಕೊಂಡಿದೀಯಾ ಎಂದ. ಹುಷಾರಿಲ್ಲ ಕಣೋ, ಭೇದಿ ಹತ್ತಿಕೊಂಡು ಔಷಧಿ ತಗೊಂಡು ಬಂದಿದ್ದೇನೆ. ಈಗ ಸ್ವಲ್ಪ ವಾಸಿ ಎಂದ ರಫಿ. ಅದಿಲ್ಲ, ಮೊನ್ನೆ ರಾತ್ರಿ ವಿಷ್ಯ ಯಾರಿಗೂ ಗೊತ್ತಾಗದಂತೆ ಕಾಣ್ನಿಲ್ಲ ಕಣೋ. ಗೂಗ್ಲಿ ಹೇಳಿದ್ದು ಒಳ್ಳೆ ಐಡಿಯಾ ಎಂದು ಸಮಾಧಾನ ವ್ಯಕ್ತಪಡಿಸಿದ. ರಫಿ ಸೀಕ್ರೆಟ್ ಅಂದರೆ ಸೀಕ್ರೆಟ್. ಅದರ ವಿಷಯ ನನ್ನತ್ರಾನೂ ಎತ್ತಕೂಡದು, ನೀನು ಕೂಡ ಮತ್ತೆ ಬಿಡಬೇಕು. ಹಿಂಗೆಲ್ಲಾ ನಾಕು ಸಾರಿ ಮಾತಾಡಿದರೆ ಔಟಾಗಿ ಬಿಡುತ್ತೆ ಗೊತ್ತಾ ಎಂದು ರಮೇಶ ರಫಿಯನ್ನು ಎಚ್ಚರಿಸಿದ. ಅಷ್ಟರಲ್ಲಿ ಚಂದ್ರ, ಗೂಗ್ಲಿ ಇವರೆಲ್ಲ ಇವರಿಬ್ಬರನ್ನೂ ನೋಡಿ ಇವರ ಬಳಿಗೆ ಬಂದರು. ವಿಷಯ ಬದಲಾಯಿಸಲು ರಮೇಶ, ಏನೋ ರಫಿ ಹೋಗಿ ಹೋಗಿ ಎಂಥ ರೋಗ ಹತ್ತಿಸಿಕೊಂಡು ಬಂದಿದೆಯೋ ಎಂದ. ನಾನೇನು ಮಾಡೋ, ನಾವೇನು ಬೇಕಂತ ರೋಗ ಹತ್ತಿಸಿಕೋತಿವ ಎಂದ ರಫಿ. ಹಂಗಲ್ಲೋ ಕೊಂಚ ನೋಡಿ ಮಾಡಿ ಹೋಗೋದು ಬಿಟ್ಟು ಗಲ್ಲಿ ಪಲ್ಲಿಗೆಲ್ಲ ನುಗ್ಗಿದರೆ ಇನ್ನೇನಾಗುತ್ತದೆ ಎಂದ ರಮೇಶ. ಹತ್ತಿಸಿಕೊಂಡು ಬರೋ ರೋಗ ಹಾಗಾದರೆ ಮೇಹರೋಗವೇ ಇರಬೇಕು ಎಂದು ಆಗತಾನೆ ಬಂದ ಗೆಳೆಯರು ಗ್ರಹಿಸಿ ಉತ್ಸಾಹ ಕುತೂಹಲಗಳಿಂದ ರಫಿಯ ಅನುಭವಾಮೃತವನ್ನು ಸವಿಯಲು ಮುಂದಾದರು. ಚಂದ್ರ, ಏನೊಮ್ಮ ಎಲ್ಲೋಗಿದ್ಯೋ? ಅದೇ ಇದೆಯಲ್ಲ ಮಲಬಾರು ಹೋಟೆಲು ಗಲ್ಲಿ ಎಂದ ರಮೇಶ. ಅರೆತ್ತೇರಿ, ಅಲ್ಯಾವಳು ಸಿಕ್ಕಿದಳಯ್ಯ ನಿನಗೆ ಎಂದ ಗೂಗ್ಲಿ. ತಕ್ಷಣ ರಫಿಗೆ ಅರ್ಥವಾಯ್ತು, ಇವರು ಯಾ ಅರ್ಥದಲ್ಲಿ ನನ್ನ ರೋಗವನ್ನು ಗ್ರಹಿಸಿದ್ದಾರೆ ಎಂದು. ಥ ಬಡ್ಡಿ ಮಕ್ಕ, ನಿಮ್ಮ ತಲೆ ಒಳಗೆ ಯಾವಾಗ್ಲ ಇದೆ ಕಣೋ. ಇಲ್ಲ ಕಣೊಮ್ಮ, ಫ್ರೆಂಡ್ಸ್ ಹತ್ರ ಎಲ್ಲ ಏನೋ ಗುಟ್ಟು. ನಮಗೂ ಒಂಚೂರು ಹೇಳು, ನಾವೂ ಎಂಜಾಯ್ ಮಾಡೋಣ ಎಂದ ಗೂಗ್ಲಿ. ಕಚಡ ಕ್ಯಾಸ್ಕಲ್, ನೀನಿರಬಹುದು ಅಂಥೋನು. ಊಟ ಸರಿ ಇಲ್ಲೇ ಭೇದಿ ಹಿಡಿದುಕೊಂಡಿದೆ ಅಂದರೆ ನೀನು ನಿನ್ನ ಬುದ್ಧಿ ತೆಗೆದೆಯಲ್ಲ ಪೋಲಿ ಕ್ಯಾಸ್ಕಲ್ ಎಂದು ರಫಿ ಈವರೆಗೂ ತಿಳಿಯದೆ ಸಂಭಾಷಣೆ ಮುಂದುವರೆಸಿದ್ದಕ್ಕೆ ನಾಚಿಕೊಂಡ. ಅಷ್ಟರಲ್ಲಿ ಅಂಗಾರ ಬರುತ್ತಿರುವುದು ಕಂಡಿತು. ಅಂಗಾರ ಬಂದು ರಮೇಶನನ್ನು, ಮೇಷ್ಟ್ರು ಕರೀತಿದ್ದಾರೆ ಕಣೋ ನಿನ್ನ ಎಂದು ರಮೇಶನಿಗೆ ಹೇಳಿದ. ಯಾವ ಮೇಷ್ಟೋ? ನಮ್ ಮೇಷ್ಟ್ರು ರಾಮಚಂದ್ರ. ಎರಡು ಇಬ್ಬರೂ ಟೀಚರ್ಸ್ ರೂಮಿನ ಕಡೆಗೆ ಹೋದರು. ರಾಮಚಂದ್ರ ಗಂಭೀರವಾಗಿ ಕುಳಿತದ್ದ. ರಮೇಶ್, ನಮ್ ಸ್ಟೂಡೆಂಟ್ಸ್ ಯಾರಯ್ಯ ಮನೆ ಮೇಲೆ ಕಲ್ಲೆಸೆಯೋದು ಇವೆಲ್ಲ ಕಿತಾಪತಿ ಮಾಡ್ತಾರಂತಲ್ಲ ಎಂದು ರಾಮಚಂದ್ರ ಕೇಳಿದ. ಅಂಗಾರನಿಗೂ ರಮೇಶನಿಗೂ ರಕ್ತ ತಣ್ಣಗಾಗತೊಡಗಿತು. ನಮ್ಮ ಸೀಕ್ರೆಟ್ ಔಟಾಗಿದೆ. ಕೊಟ್ಟ ಕೈ ಗೂಗ್ಲಿ ಸೂಳೇಮಗ. ಅವನದ್ದೇ ಇರಬೇಕು ಈ ಕೆಲಸ. ಇವರ ಮುಖ ಪೆಚ್ಚಾಗಿ ಧರೆಗಿಳಿದುದನ್ನು ಕಂಡು ರಾಮಚಂದ್ರನಿಗೆ ಗುಮಾನಿ ಬಲವಾಯ್ತು. ಯಾರ್ ಸಾರ್ ನಿಮಗೆ ಇದನ್ನ ಹೇಳಿದ್ದು? ಒಣಗಿದ ನಾಲಿಗೆ ಒದ್ದೆ ಮಾಡಿಕೊಂಡು ಅಂಗಾರ ಕೇಳಿದೆ. ಬೆಳಿಗ್ಗೆ ಹುಡುಗಿಯರು ತಮ್ಮ ತಮ್ಮಲ್ಲೇ ಮಾತಾಡುತ್ತಾ ಹೋಗಿದ್ದು ಈಗ ರಮೇಶನಿಗೆ ಅನೇಕ ಅರ್ಥಗಳನ್ನು ಹೊಮ್ಮಿಸತೊಡಗಿತು. ಅಂಗಾರನಂತೂ ಈ ವಿಷಯ ಗುಟ್ಟಾಗಿದೆಯೋ ಇಲ್ಲವೋ ತಿಳಿಯದೆ ಕಾಲೇಜಿಗೆ ಮುಖ ಹಾಕಿದ್ದೇ ತಪ್ಪಾಯ್ಕೆಂದು ಕೊರಗಿದ. ಯಾರಾದರೂ ಇಲ್ಲಿ ರಮೇಶ, ಈ ವಿಷಯ ಏನೂಂತ ಕೇಳಿದೆ ಅಷ್ಟೇ.
ಗೂಗ್ಲಿ ಅಲ್ಲವಾ ಸಾರ್? ಛೇ ಛೇ ಅವನಲ್ಲ. ಯಾಕೆ ಯಾರುಂತ ಕೇಳ್ತಿದ್ದಿ? ನೋಡಿ ಸಾರ್, ಸ್ನೇಹಿತ ಅಂದರೆ ನಾನು ಬೇಕಾದರೆ ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ. ಆದರೆ ಈ ತರ ಬೆನ್ನಿಗೆ ಚೂರಿ ಹಾಕೋದಾದರೆ ಅಲ್ಲಿಗೆ ಅವನ್ನ ಫಿನ್ನಿಶ್. ಫಿನ್ನಿಶ್ ಅಂದುದನ್ನು ಕಂಡು ರಾಮಚಂದ್ರನಿಗೆ ಗಾಬರಿಯಾಯ್ತು. ಯಾರು ಹೇಳಿದರೆಂದು ನಿಜವನ್ನು ಹೇಳಿದರೂ ಆಗಲೂ ಇವರು ಫಿನ್ನಿಶ್ ಮಾಡೋದಕ್ಕೆ ಹೋದರೆ. ಇಲ್ಲಪ್ಪ, ನಿಮ್ಮ ಸ್ನೇಹಿತರು ಯಾರೋ ಹೇಳಲಿಲ್ಲ. ಆದರೆ ನೀವು ಯಾಕೆ ಇಂಥ ಕೆಲಸಕ್ಕೆ ಹೋದಿರಿ? ಕ್ರಾಂತಿಗೂ ಇದಕ್ಕೂ ಯಾವ ಸಂಬಂಧವೂ ನನಗೆ ಕಾಟಿಲ್ವಲ್ಲ. ಯಾವ ಕೆಲಸ ಸಾರ್? ಕಲ್ಲು ಎಸೆಯೋದು. ಥತ್, ಯಾವ ಬೇವರಸಿ ಸಾರ್ ಕಲ್ಲೆಸೆದೋನು? ಅದಕ್ಕೇ ಕೇಳಿದ್ದು ನಿಮ್ಮ ಹತ್ರ ಹೇಳೋನು ಯಾರು ಹೇಳಿ ಅಂತ. ಹೇಳೇನೆ. ನೀವು ಫಿನಿಶ್ ಮಾಡ್ತೀವಿ ಅಂತ ಹೊರಟರೆ ಮತ್ತೆ ಇದಕ್ಕೆಲ್ಲ ನಾನೇ ಕಾರಣ ಅಂತ ವರ್ಗ ಮಾಡ್ತಾರೆ. ಇಲ್ಲ ಸಾರ್, ನಿಮಗೆ ತೊಂದರೆ ಆಗೋ ಅಂತ ಕೆಲಸಕ್ಕೆ ನಾವು ಹೋಗೋದಿಲ್ಲ ಸಾರ್. ನಮ್ಮ ಕಾಲೇಜಿನ ಜಯಂತಿ ಇದ್ದಾರಲ್ಲ ಎಂದ ರಾಮಚಂದ್ರ. ಅವಳ ಹೆಸರು ಕೇಳಿಯೇ ಇಬ್ಬರಿಗೂ ಮೂರ್ಛ ಬರುವಂತಾಯ್ತು. ಅವರ ತಂದೆ ಅಂತೆ ಕೃಷ್ಣಗೌಡರು. ನಿನ್ನೆ ಜೀಪಿಲ್ಲಿ ಬಂದು ನನ್ನನ್ನು ಕರಕೊಂಡು ಹೋಗಿ ಹೇಳಿದರು. ಯಾರೋ ಕಾಲೇಜ್ ಹುಡುಗರಂತೆ ಸಾರ್ ನಮ್ಮ ಆಳುಗಳ ಜೊತೆ ಜಗಳ ಆಡಿದರು. ಆ ಕೋಪದಲ್ಲಿ ಇನ್ನೂ ಮನೆ ಮೇಲೆ ಕಲ್ಲೆಸೀತಿದ್ದಾರೆ. ನೀವು ಕೊಂಚ ಹೇಳಬೇಕು ಎಂದರು. ಅದಕ್ಕೆ ನಿಮ್ಮನ್ನು ವಿಚಾರಿಸಿದೆ. ನೀವ್ಯಾಕೆ ಆಳುಗಳ ಜೊತೆ ಹೊಡೆದಾಟಕ್ಕೆ ಹೋದಿರಿ? ಕಲ್ಲು ಹೊಡೆದಿಲ್ಲ ಅಂತೀರಾ? ಅಂಗಾರ ಹೇಳಿದ, ನೋಡಿ ಸಾರ್, ನಿಮ್ಮ ಮೇಲೆ ನಮಗೆ ನಂಬಿಕೆಯಿದೆ. ನೀವು ನಮ್ಮ ಮಾತಲ್ಲಿ ನಂಬಿಕೆ ಇಡಿ. ಕಲ್ಲು ಹೊಡೆದಿದ್ದೆಲ್ಲ ಬರೀ ಡೋಂಗಿ. ಆಳುಗಳ ಜೊತೆ ಹೊಡೆದಾಟ ಆಡಿದ್ದು ನಿಜ. ಇಂಗ್ಲಿಷ್ ಗೌಡನ್ನ ಅವರ ಕಡೆಯೋರು ಕಲ್ಲು ಹೊಡೆದಾಂತ ಸುಳ್ಳೇ ಹಿಡಿದು ಕೊಂಡು ಹೊಡೆಯುತ್ತಿದ್ದಾಗ ನಮ್ಮ ಕೈಗೆ ಸಿಕ್ಕಾಕಿಕೊಂಡರು. ಹಿಡುಕೊಂಡು ಸರ್ರಗಿ ಕೊಟ್ಟೆವು. ಸ್ನೇಹಿತನಿಗೆ ಹೊಡೆದರೆ ನೋಡಿಕೊಂಡಿರೋದು ಕ್ರಾಂತಿನ ಸಾರ್? ಅಂಗಾರ ರಮೇಶ ಇಬ್ಬರು ತಮ್ಮ ನೆಚ್ಚಿನ ಮಾಸ್ತರಿಗೆ ಮೊನ್ನೆ ಸಾಯಂಕಾಲ ನಡೆದುದನ್ನೆಲ್ಲ ಸವಿವರವಾಗಿ ವರದಿ ಮಾಡಿದರು. ಅಂಗಾರ ಕೊನೆಗೆ ಹೇಳಿದ, ಇದನ್ನ ಗುಟ್ಟಾಗಿಟ್ಟಿದ್ದು ಯಾಕಂದ್ರೆ ಸಾರ್, ಲೇಡೀಸಿಗೆ ಈ ವಿಷ್ಯ ಗೊತ್ತಾಗಬಾರದು ಅಂತ. ಈಗ ನಿಮಗೆ ಈ ವಿಷ್ಯ ಹೇಳಿದ ಹಾಗೆ ಅವರಿಗೆ ಯಾರಾದ್ರೂ ಹೇಳಿದರೆ ನಾವೇ ಮನೆ ಮೇಲೆ ಕಲ್ಲೆಸೆಯೋರು ಅಂತ ಅವರು ತಿಳಿದರೆ. ಅವರಿಗೆ ನಿಜವಾಗಿ ನಡೆದದ್ದೇನೂಂತ ಸತ್ಯ ತಿಳಿಸೋ ಹಂಗೂ ಇಲ್ಲವಲ್ಲ ಸಾರ್. ನಿಮ್ಮಂಗೆ ಅವರು ನಮ್ಮನ ಕರೆಸಿ ಕೇಳ್ತಾರಾ? ನಿಮ್ಮ ಬಾಯಲ್ಲಿ ಈ ಸುದ್ದಿ ಬಂದಿದ್ದೇ ನಮಗೆ ಪ್ರಾಣ ಹೋದ ಹಾಗೆ ಆಗಿದೆ. ಮತ್ತಾರು ಅಂಗಾರ ಈ ಕೆಲಸ ಮಾಡೋರು? ಸೇ. ಯಾರಿಗೆ ಗೊತ್ತು ಸಾರ್. ಅವನ್ಯಾವನು ಅಂತ ಪತ್ತೆ ಮಾಡಿ ನಾಲ್ಕು ಒಡೆಯೋದು ಬಿಟ್ಟು ಸುಮ್ಮನೆ ದಾರಿಲಿ ಹೋಗೋ ನಮ್ಮಂತೋರಿಗೆ ಹೋಡಿತಾರಲ್ಲ ಸಾರ್. ನಮ್ಮ ಕಾಲೇಜು ಹುಡುಗೀರ ಮನೆ ಮೇಲೆ ನಾವೇ ಎಲ್ಲಾರೂ ಕಲ್ಲೆಸೆಯೋದಕ್ಕಾಗುತ್ತಾ ಸಾರ್? ನಿಜ ಹೇಳಬೇಕೆಂದರೆ ನಾವೇ ಹೋಗಿ ಅವನ್ಯಾವನೂಂತ ಪತ್ತೆ ಮಾಡಿ ಒದಿಬೇಕಂತ ಅನ್ನಿಸ್ತಿದೆ. ಅಂತಾದರಲ್ಲಿ ಹುಡುಗಿಯರು ನಾವೇ ಕಲ್ಲೆಸೀತಿದ್ದೀವಂತೆ ತಿಳ್ಕೊಂಡರೆ ನಮಗೆಷ್ಟು ದುಃಖ ಆಗಬಹುದು ಯೋಚಿಸಿ ಸಾರ್. ಅಂಗಾರ ತನ್ನ ಹೃದಯದ ಆಳಲನ್ನು ತೋಡಿಕೊಂಡ. ನೀವು ಪತ್ತೆಗಿತ್ತೆ ಮಾಡೋದಕ್ಕೆ ಹೋಗಬೇಡ್ರಪ್ಪ, ಮತ್ತೆ ಅವರ ಆಳುಗಳ ಜೊತೆ ಜಟಾಪಟಿ ಶುರುವಾಗುತ್ತೆ. ನಾವ್ಯಾಕೆ ಹೋಗೋಣ ಸಾರ್, ಏನೋ ನಮ್ಮ ಕಾಲೇಜು ಸ್ಟೂಡೆಂಟ್ಲಿಗೆ ತೊಂದರೆ ಆದ್ರೆ ನಮಗೆ ಆದ ಹಾಗೆ ಅಂತ ಹಾಗೆ ಹೇಳಿದೆವು ಅಷ್ಟೇ. ನಾವು ಆ ಕಡೆ ಮುಖ ಹಾಕೋದಿಲ್ಲ ಎಂದ ರಮೇಶ.